ಸ್ನೇಹಿತರೇ ನಮಸ್ಕಾರ. ತಮ್ಮನ್ನೆಲ್ಲ ಭೇಟಿಯಾಗದೆ ಬಹಳ ದಿನಗಳಾಗಿತ್ತು. ಇವತ್ತು ಶಿವರಾತ್ರಿ, ವಿಶೇಷವಾಗಿ ಉಪವಾಸ ಮತ್ತು ಜಾಗರಣೆಗಳಿಗೆ ಹೆಸರಾಗಿರ್ತಕ್ಕಂತಹ ಒಂದು ಹಬ್ಬ. ಈ ಹಬ್ಬದಲ್ಲಿ ಉಪವಾಸಕ್ಕೆ ಬಹಳ ಮಹತ್ವ ಇದೆ. ಏನದು ಉಪವಾಸ ಅಂತ ನೋಡಬೇಕು. ಉಪವಾಸ ಎರಡು ಪದಗಳು ಕಾಣ್ತಾ ಇದೆ ಇಲ್ಲಿ. ಇದೊಂದು ಸಂಸ್ಕೃತದ ಪದ. ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರುವುದು ಅಂತ, ಹತ್ತಿರ ಇರೋದು ಅಂತ. ನಾವು ಹತ್ತಿರದ ಇರೋದಕ್ಕೆ ಒಂದು ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಯಾರಿಗೆ ಹತ್ತಿರ ಇರಬೇಕು ಅಂತ ಪ್ರಯತ್ನ ಪಡ್ತೀವಿ ಅಂತಂದರೆ, ಲೌಕಿಕವಾದ ಜೀವನದಲ್ಲಿ ತಂದೆ ತಾಯಿಗೆ ಹತ್ತಿರ ಇರಬೇಕು, ಹಾಗೇನೆ ನಾ ನಮಗೆ ಮದುವೆ ಆಗಿದ್ದು ಮಕ್ಕಳಿದ್ರೆ ಮಕ್ಕಳ ಜೊತೆ ಇರಬೇಕು, ಹಾಗೇನೆ ವಯಸ್ಸಿಗೆ ಬಂದಿರತಕ್ಕಂತಹ ಒಂದು ಯುವ ಜನತೆ ಅವರದ್ದೇನೋ ಒಂದು ಕಾರಣಕ್ಕಾಗಿ ಪರಸ್ಪರ ಹತ್ತಿರ ಇರಬೇಕು ಅಂಥೇಳಿ ಹೀಗೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಹೇಗೆ ಹತ್ತಿರ ಇರುವಂಥದ್ದು ಅನ್ನೋದನ್ನು ತಿಳ್ಕೋಬೇಕು. ಇಲ್ಲಿ ಶಿವರಾತ್ರಿ, ಏಕಾದಶಿ ಮೊದಲಾದ ಹಬ್ಬಗಳಲ್ಲೆಲ್ಲ ಉಪವಾಸ ಇರ್ತೀವಿ ನಾವು. ಏನು ಉಪವಾಸ ಅಂದರೆ ಹತ್ತಿರ ಇರುವುದು ಅಂತ. ಹತ್ತಿರ ಇರೋದು ಅಂತಂದರೆ ಅವನನ್ನೇ ಅಥವಾ ಆ ಒಂದು ಶಕ್ತಿಯನ್ನೇ ಸ್ಮರಣೆ ಮಾಡ್ತಾ ಇರ್ತಕ್ಕಂಥದ್ದು ಅಂತ. ಅದರ ಸ್ಮರಣೆನೇ ಬರಬೇಕು, ಏಕಾಗ್ರತೆಯಿಂದ ಅದ್ರ ಜೊತೆಗೇ ಇರಬೇಕು, ಆ ವಿಷಯದ ಜೊತೆಗೇ ಇರಬೇಕು ಅಂದರೆ ಹೊಟ್ಟೆ ಕೆಲಸ ಮಾಡಬಾರ್ದು. ಹೊಟ್ಟೆಗೆ ಆಹಾರ ಬಿದ್ದ ಕೂಡಲೇ ನಮ್ಮ ಎಲ್ಲ ಶಕ್ತಿ ಕೂಡ ಅದನ್ನು ಜೀರ್ಣ ಮಾಡೋದ್ರಲ್ಲೇ ವ್ಯಸ್ತವಾಗಿಬಿಡುತ್ತೆ. ಉಪವಾಸ ಮಾಡಿದಾಗ ನಮ್ಮ ಮನಸ್ಸು ಏಕಾಗ್ರ ಆಗ್ತಾ ಹೋಗುತ್ತೆ, ಮನಸ್ಸು ಒಂದು ನಿರ್ಮಲೀಕರಣಗೊಳ್ತಾ ಹೋಗುತ್ತೆ, ಹಾಗೆ ಅದು ಭಗವಂತನ ಕಡೆಗೆ ವಾಲತ್ತೆ ಅಂತ ಒಂದು ಪರಂಪರೆಯಿಂದ ಬಂದಿರುವಂಥ ವಿಷಯ. ಇದಕ್ಕೆ ಒಂದು ವೈಜ್ಞಾನಿಕ ಕಾರಣಗಳನ್ನು ಕೊಡುವಂತಹ ಒಂದು ವಿಷಯ ಇದೆ. ನಮ್ಮ ಶರೀರವನ್ನು ತೆಗೆದುಕೊಂಡಾಗ ಆ ಶರೀರಕ್ಕೆ ಸದಾಕಾಲ ನಮ್ಮ ಜಠರಕ್ಕೆ ಒಂದು ಕೆಲಸವನ್ನು ಕೊಡ್ತಾನೆ ಹೋದರೆ, ಆಹಾರವನ್ನು ಕೊಡ್ತಾನೆ ಹೋದರೆ, ಯಾಕೆಂದರೆ ಗಾದೆನೇ ಇದೆ, ಒಂದು ಹೊತ್ತು ಉಂಡವನು ಯೋಗಿ, ಎರಡು ಹೊತ್ತು ಉಂಡವನು ಭೋಗಿ, ಮೂರು ಹೊತ್ತು ಉಂಡವನು ರೋಗಿ. ಹಾಗೆ ಸುಮ್ಮನೆ ತಮಾಷೆಗೆ ಹೇಳ್ತಾರೆ, ನಾಲ್ಕು ಹೊತ್ತು ಉಂಡವನನ್ನು ಹೊತ್ಕೊಂಡು ಹೋಗಿ ಅಂತೇಳಿ. ಹಾಗಾಗಿ ಹೊತ್ತು ಕಡಿಮೆ ಮಾಡ್ತಾ ಊಟ ಮಾಡುವವರನ್ನು ರೋಗಿ, ಭೋಗಿ, ಯೋಗಿ ಅಂತ ಕರೆಯುವಂಥ ಸಂದರ್ಭದಲ್ಲಿ ಏನೂ ಆಹಾರನೇ ತಗೊಳ್ಳಿಲ್ಲಪ್ಪ, ಸ್ವಲ್ಪ ಜಲ ನೀರನ್ನಷ್ಟೇ ತಗೊಂಡೆ, ಹಣ್ಣಷ್ಟೇ ತಗೊಂಡೆ, ಇವೆಲ್ಲ ಮನಸ್ಸು ದೇವರ ಹತ್ರ ಇರೋವಂಥದ್ದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಉಪವಾಸಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ವೈಜ್ಞಾನಿಕವಾಗಿಯೂ ಕೂಡ ಒನ್ಸ್ ಇನ್ ಅ ವೀಕ್ ಅಥವಾ ಫಿಫ್ಟೀನ್ ಡೇಸ್ ಒಂದ್ಸತಿ ನಾವೇನಾದರೂ ಉಪವಾಸ ಮಾಡಿದ್ರೆ ನಮ್ಮ ಶರೀರದ ಜಠರ ಮತ್ತು ಅದರ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಅಂಗಗಳಿಗೆ ಒಂದು ವಿಶ್ರಾಂತಿ ಸಿಕ್ಕುತ್ತೆ ಮತ್ತು ಶರೀರದಲ್ಲಿರ್ತಕ್ಕಂತಹ ಕಶ್ಮಲಗಳೆಲ್ಲ ಹೊರಗಡೆ ಹೋಗಿ ಶರೀರ ಶುದ್ಧ ಆಗಿ ಆ ಮೂಲಕ ನಮ್ಮ ಮನಸ್ಸು ತುಂಬ ಒಂದು ಸಮಚಿತ್ತದಿಂದ ಇರೋದಕ್ಕೆ, ಸಂತೋಷದಿಂದ ಇರೋಕ್ಕೆ ಸಹಾಯ ಆಗತ್ತೆ ಅಂಥೇಳಿ ನಮ್ಮ ಪ್ರಾಚೀನ ಕಾಲದಿಂದ ಈ ಉಪವಾಸಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಪ್ರಮುಖವಾಗಿ ಶಿವರಾತ್ರಿ ಅನ್ನುವಂಥದ್ದು ಉಪವಾಸದ್ದೇ ಹಬ್ಬ. ನಾವೆಲ್ಲ ಹಬ್ಬಗಳಲ್ಲಿ ನೋಡ್ತೀವಿ, ಏನೇನೋ ಭಕ್ಷ್ಯವನ್ನು, ಭೋಜ್ಯಗಳನ್ನು, ಲೇಹ್ಯ, ಚೋಷ್ಯ, ಪೇಕ್ಯ ಎಲ್ಲವನ್ನು, ಪೇಯಗಳನ್ನೆಲ್ಲನೂ ಮಾಡಿಕೊಂಡು ಕುಡಿತೀವಿ. ಕೆಲವು ಹಬ್ಬಗಳು ರಾಮನಿಗೆ ಸಂಬಂಧಪಟ್ಟ ಹಬ್ಬ, ಬರೀ ಪಾನಕ, ಕೋಸುಂಬರಿ, ಮಜ್ಜಿಗೆ ಈ ಥರದ್ರಲ್ಲಿ ಇರ್ತೀವಿ. ಕೃಷ್ಣಾಷ್ಟಮಿಯಲ್ಲಿ ಉಂಡೆ ಈ ಥರದ್ದು. ಗಣಪತಿ ಹಬ್ಬ ಬಂದಾಗ ಮೋದಕ, ಕಡುಬು, ಚಕ್ಲಿ ಇತ್ಯಾದಿ. ದೇವಿ ಹಬ್ಬ ಬಂದಾಗ ಪಾಯಸ, ಚಿತ್ರಾನ್ನ, ಪರಮಾನ್ನ, ಮೊಸರನ್ನ ಎಲ್ಲ ಮಾಡ್ಕೊಂಡು ತಿಂತೀವಿ. ಎಲ್ಲ ಒಂದೊಂದು ಹಬ್ಬದಲ್ಲಿ ಒಂದೊಂದು ವಿಶಿಷ್ಟವಾದಂತಹ ಕಜ್ಜಾಯಗಳನ್ನು, ಭಕ್ಷ್ಯ ಭೋಜ್ಯಗಳನ್ನು ಮಾಡ್ಕೊಂಡು ಊಟ ಮಾಡ್ತೀವಿ. ಆದರೆ ಶಿವರಾತ್ರಿ ಬಂತು ಅಂದ ತಕ್ಷಣ ಉಪವಾಸಕ್ಕೆ ಮುಖ್ಯವಾದಂತಹ ಒಂದು ಬೆಲೆಯನ್ನು ಕೊಡ್ತೀವಿ ಮತ್ತು ರಾತ್ರಿನಲ್ಲಿ ಜಾಗರಣೆ ಮಾಡ್ತೀವಿ. ಏನು ಜಾಗರಣೆ? ದೇವರನ್ನೇ ಸ್ಮರಿಸ್ಕೊಳ್ತಾ. ನೀವು ಯಾವ್ದಾರೊಂದು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಸಂಜೆ ಮೊದಲನೇ ಯಾಮದ ಪೂಜೆ, ಎರಡನೇ ಯಾಮದ ಪೂಜೆ, ಮೂರನೇ ಯಾಮದ ಪೂಜೆ, ನಾಲ್ಕನೇ ಯಾಮ ಅಂತೇಳಿ ನಾಲ್ಕು ಯಾಮಗಳನ್ನು, ಒಂದು ರಾತ್ರಿಯನ್ನು ನಾಲ್ಕು ಯಾಮಗಳಾಗಿ ವಿಂಗಡಿಸಿ ಸಾಮಾನ್ಯ ಒಂದು ಯಾಮ ಅಂದರೆ ಅದೊಂದು ಮೂರು ಮೂರುವರೆ ಗಂಟೆಯಷ್ಟು ಕಾಲ ಬರುತ್ತೆ, ನಾಲ್ಕು ಗಂಟೆ ಅಷ್ಟು ಕಾಲ ಬರುತ್ತೆ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ. ಈ ಯಾಮಗಳಲ್ಲಿ ಒಂದೊಂದು ಯಾಮದಲ್ಲಿ ಒಂದೊಂದು ಪೂಜೆ, ಮಂಗಳಾರತಿ ಇತ್ಯಾದಿಗಳನ್ನ ಮಾಡ್ತಾರೆ. ಮನೆಯಲ್ಲೇ ಮಾಡ್ಕೊಳ್ಳೋವಂಥವ್ರು ಸ್ತೋತ್ರಗಳನ್ನು, ಭಜನೆಗಳನ್ನು, ಶಿವನ ನಾಮಸ್ಮರಣೆಯನ್ನು, ಯಾಕೆಂದರೆ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಅಂತೇಳಿ ಶಿವನನ್ನು ಕೊಂಡಾಡಿದ್ದಾರೆ. ಶಿವ ಅವನನ್ನು ಆಶುತೋಷ ಭಗವಂತ ಅಂತ ಕರೀತಾರೆ. ಆಶುತೋಷ ಅಂತ ನೀವು ಎಷ್ಟು ಬೇಗ ಅವನನ್ನು ಪ್ರೀತಿಗೊಳಿಸ್ಬೋದು, ಸಂತೋಷಗೊಳಿಸ್ಬೋದು ಅಂತ ಹೇಳಿದ್ರೆ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ನೀವು ಒಂದು ಬಾಳೆಹಣ್ಣಿಟ್ಟು ನೈವೇದ್ಯ ಮಾಡಿದ್ರೆ ಶಿವ ಬೇಗ ಪ್ರೀತನಾಗ್ಬೋದು. ಶಿವನಿಗೆ ಜಲಾಭಿಷೇಕವನ್ನು ಹೇಳಿದ್ದಾರೆ, ಅಭಿಷೇಕಗಳನ್ನು ಹೇಳಿದ್ದಾರೆ. ಯಾಕೆಂದರೆ ಅಭಿಷೇಕ ಪ್ರಿಯೋ ರುದ್ರಃ ಅಂತೇಳಿ. ಹಾಗಾಗಿ ಶಿವರಾತ್ರಿಯಲ್ಲಿ ಶಿವನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು, ಶಿವನಾಮಸ್ಮರಣೆ, ಪಂಚಾಕ್ಷರಿ ಜಪವನ್ನು, ಓಂ ನಮಃ ಶಿವಾಯ ಅಂತಕ್ಕಂಥ ಜಪವನ್ನು ಮಾಡ್ತಕ್ಕಂಥದ್ದು, ಒಂದು ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ ಅಂತಕ್ಕಂತಹ ಶಿವಾಷ್ಟಕವನ್ನು ಹೇಳ್ತಕ್ಕಂಥದ್ದು, ನಾಗೇಂದ್ರ ಹಾರಾಯ ಅಂತೇಳಿ ಶಿವಪಂಚಕವನ್ನು ಹೇಳ್ತಕ್ಕಂಥದ್ದು. ಹೀಗೆ ಪ್ರತಿಯೊಬ್ಬ ವ್ಯಕ್ತಿನೂ ಅವನದೇ ಆದಂತಹ ಸಾಧನೆಯನ್ನು ಇಟ್ಕೊಂಡು ಅವನು ಶಿವನನ್ನು ಪ್ರಸನ್ನಗೊಳಿಸ್ತಕ್ಕಂಥ ಕೆಲಸ ಮಾಡ್ಬೋದು. ಯಾಕೆಂದರೆ ಆಶುತೋಷ ಅಂತೇಳಿ ಶಿವನನ್ನು ಕರೀತಾರೆ. ಬೇಗ ಪ್ರಸನ್ನನಾಗ್ತಾನೆ, ಬೇಗ ಒಲಿತಾನೆ. ಇಂಥ ದೇವರನ್ನ ನಾವು ಮೂವತ್ತ್ಮೂರು ಕೋಟಿಗಳ ದೇವತೆಗಳಲ್ಲಿ ಶಿವನನ್ನು ಮಾತ್ರ ಕಾಣಕ್ಕೆ ಸಾಧ್ಯ. ಹಾಗಾಗಿ ಶಿವರಾತ್ರಿನಲ್ಲಿ ಉಪವಾಸ ಮತ್ತು ಜಾಗರಣೆ.
ವಿಶೇಷವಾಗಿ ಬಿಲ್ವಪತ್ರೆಯಿಂದ ಅವನನ್ನು ಮುಕ್ಕಣ್ಣೇಶ್ವರ, ಮುಕ್ಕಣ್ಣು ಮೂರು ಕಣ್ಣಿರ್ತಕ್ಕಂತಹ ಶಿವನನ್ನ ಆ ಮೂರು ದಳಗಳಿಂದ ಕೂಡಿರ್ತಕ್ಕಂತಹ ಪ್ರಕೃತಿಲಿ ನೋಡಿ ಎಲ್ಲ ಥರದ ದಳಗಳಿದೆ. ಒಬ್ಬ ಒಂದೊಂದು ದಳಗಳಲ್ಲೂ ಒಂದೊಂದು ಎಲೆಗಳಲ್ಲಿ ಒಂದೊಂದು ಥರ ವಿವಿಧ ಇದೆ. ಈ ಬಲ್ಲು ಬಿಲ್ವಪತ್ರೆ ನೋಡಿ, ಇದು ಶಿವನಿಗೆ.